ನಮಸ್ಕಾರ. ಯಾವುದನ್ನೂ ನಾವು ಇಲ್ಲಿ ಲಘುವಾಗಿ ಪರಿಗಣಿಸಬಾರದು. ಯಾವುದನ್ನಾಗಲಿ ನಾವು ಚಿಕ್ಕದಂತ ಹೇಳಿ ತಿಳ್ಕೊಂಡು ಅಲಕ್ಷ್ಯ ಮಾಡಬಾರ್ದು. ಹಿಂಗ್ ಭಾಳ ಮಾಡ್ತಿರ್ತೀವಿ ನಾವು. ಯಾರನ್ನೋ ನಾವು ಸಣ್ಣ ವ್ಯಕ್ತಿ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ, ಯಾವುದೋ ವಿಚಾರವನ್ನ ಸಣ್ಣ ಸಂಗತಿ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ, ಯಾವುದೋ ವಸ್ತುವನ್ನ ಬಹಳ ಉಪಯೋಗ ಇಲ್ಲದಂತ ತಿಳ್ಕೊಂಡ್ಬಿಡ್ತೀವಿ. ತಿಳ್ಕೊಂಡು ಅದ್ರ ಬಗ್ಗೆ ಒಂದು ದಿವ್ಯವಾದ ನಿರ್ಲಕ್ಷ್ಯ ಅಲಕ್ಷ್ಯವನ್ನ ನಾವು ಮಾಡ್ತಾ ಹೋಗ್ತಿರ್ತೀವಿ. ಹಂಗ ಮಾಡಬಾರ್ದು. ಬೀಜ ಸಣ್ಣದೇ ಇರ್ತದ, ಆದ್ರ ಅದು ಮುಂದೊಂದಿನ ಹೆಮ್ಮರವಾಗಿ ಬೆಳಿತದ. ಅದನ್ನು ನಾವು ಗಮನ ಇಡಬೇಕು. ಬೀಜಕ್ಕೆ ತನ್ನದೇ ಆದ ಮಹತ್ವ ಅದ, ಅದು ಚಿಕ್ಕದೇ ಆದದ್ದು. ಅದನ್ನ ಸರಿಯಾಗಿ ನಾವು ಬಳಸಿಟ್ಟೇ ಆದರೆ ಅದು ಮುಂದೆ ಹೆಮ್ಮರವಾಗಿ ಬೆಳೀತದ, ನಮಗೆ ಫಲ ಕೊಡ್ತದ. ಹಾಗೆಯೇ ಯಾವುದೋ ಒಬ್ಬ ವ್ಯಕ್ತಿ ಚಿಕ್ಕವನು ಇರ್ಬೋದು, ಆತನನ್ನು ನಾವು ಸರಿಯಾಗಿ ಗೌರವಿಸಿ ಬೆಳೆಸಿದ್ದೇ ಆದರೆ ಮುಂದೆ ಆತ ಮಹಾನ್ ವ್ಯಕ್ತಿಯಾಗಿ ನಮಗೆ ನೆರವು ನೀಡ್ತಾನೆ, ಸಮಾಜಕ್ಕೊಂದು ಉಪಯೋಗಕಾರಿ ಆಗ್ತಾನೆ. ಸಣ್ಣ ಸಣ್ಣ ಸಂಗತಿಗಳನ್ನ ನಾವು ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ಸಂಗತಿಗಳನ್ನೇ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡಿದ್ದೇ ಯಾಕಂದ್ರೆ ನಾವು ಬಹಳಷ್ಟು ಬೆಳೆಯಕ ಅವಕಾಶ ಅದ. ನಾವೇನ್ ಮಾಡ್ತೀವಿ, ದೊಡ್ಡ ದೊಡ್ಡ ಅವಕಾಶಕ್ಕಾಗಿ ಕಾಯ್ಕೊಂಡು ಕೂತಿರ್ತೀವಿ, ಸಣ್ಣ ಸಣ್ಣ ಅವಕಾಶಗಳನ್ನ ಕೈ ಚೆಲ್ಲಿ ಕಳಿಸಿಬಿಡ್ತೀವಿ. ಅದರಿಂದ ನಾವು ಬೆಳಿಬೇಕಾದಂತ ಏನು ಅವಕಾಶ ಇತ್ತು ಅದೆಲ್ಲ ಕಳ್ಕೊಂಡು ಕುಂದಿರ್ತೀವಿ. ಅದಕ್ಕ ಹಂಗಾಗ್ಬಾರದು. ನಮ್ಮಲ್ಲಿ ನಮ್ಮ ಜೀವನದಾಗ ಬರ್ತಕ್ಕಂಥ ಸಣ್ಣ ಸಣ್ಣ ಅವಕಾಶ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಶಕ್ತಿ ಸಾಮರ್ಥ್ಯಗಳಿರ್ಬೋದು, ಅವುಗಳನ್ನ ನಾವು ಸರಿಯಾಗಿ ಗುರುತಿಸ್ಬೇಕು. ಸರಿಯಾಗಿ ಗುರುತಿಸಿ ಸರಿಯಾಗಿ ಅವುಗಳನ್ನ ಬಳಸಿ ನಾವು ಬೆಳೆಸಿದ್ರೆ ನಾವು ಕೂಡ ಬೆಳಿತೀವಿ. ಆದ್ರೆ ನಾವು ಅದ್ರ ಕಡೆ ನಿರ್ಲಕ್ಷ್ಯ ಮಾಡ್ತೀವಿ. ಸಣ್ಣದು ಅನ್ನೋದೇ ಮುಂದೊಂದಿನ ಬಹಳ ದೊಡ್ಡದಾಗಿ ಬೆಳಿತೇವೆ. ಒಂದ್ ದೊಡ್ಡ ಹಡಗಿರ್ತು, ಅದಕ್ಕೊಂದ್ ಸಣ್ಣದಂದ್ರ ಇಡೀ ಹಡಗನ್ನೇ ಮುಳುಗಿಸ್ಬಿಡ್ತದ. ಹಂಗ ಕೆಟ್ಟ ವಿಚಾರ ಬಿದ್ದು ಸಣ್ಣದಿದ್ದು ಅಂದ್ರೂ ಅದನ್ನ ಅವಾಗೆ ತೋರ್ದ ತೋಡ ನಮ್ಮಿಂದ ಹೊರಗಾಕ್ಬಿಡ್ಬ. ಒಳ್ಳೆ ವಿಚಾರ ಬೀಜದಂತೆ ಸಣ್ಣದಿದ್ದು ಅಂದ್ರೆ ಅವುಗಳನ್ನ ನೀರಾಕಿ ಬೆಳೆಸ್ತು.
ಸಣ್ಣ ಬೆಂಕಿ ಕಿಡಿ ಸಣ್ಣದತ್ತು ಇಡೀ ಕಾಡನ್ನೇ ಸುಡುವಷ್ಟು ಶಕ್ತಿ ಇರ್ತದ ಅದಕ್ಕೆ. ಬಿಟ್ಟೆವಂದ್ರ ಸಣ್ಣದಿದ್ದಾಗೆ ಆರಿಸ್ದೇವಂಕ ಕಾಡು ಉಳಿತು, ಹಸಿರು ಸಮೃದ್ಧಿ ಉಳೀತು. ಹಂಗ ನಮ್ಮಲ್ಲಿ ಕೂಡ ಸಣ್ಣ ಸಣ್ಣ ವಿಚಾರಗಳು ಸಾಕಷ್ಟು ಇರ್ತಾವ, ಸಣ್ಣ ಸಣ್ಣ ಅವಕಾಶಗಳು ಸಾಕಷ್ಟು ಇರ್ತಾವ. ಇದ್ದಂತ ಸಂದರ್ಭದಲ್ಲಿ ಒಳ್ಳೆ ಸಣ್ಣ ವಿಚಾರಗಳನ್ನ ನಾವು ಅವುಗಳ ಪೋಷಣೆ ಮಾಡಿ ಅವುಗಳನ್ನ ಬೆಳೆಸ್ಬೇಕು. ಸರಿಯಾಗಿ ಬಳಸ್ಕೊಂಡೆವು ಅಂತಂದ್ರೆ ನಾವು ಬೆಳಿತೀವಿ, ಬೆಳಂತೀವಿ. ನಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ವಿಚಾರಗಳನ್ನ ಬೆಂಕಿ ಕಿಡಿ ಅಂತವು, ಅಡಿಗಿನ ರಂಧ್ರದಂತವು, ಸ್ವಲ್ಪ ಕೆಟ್ಟೋಗ್ತಾವು, ಅವುಗಳನ್ನ ನಾವು ಬೆಳೆಸ್ತೀವಿ. ಅವುಗಳನ್ನ ಆ ಕಡೆಗೆ ಆಕರ್ಷಣೆ ತರ ಅವುಗಳನ್ನ ಬೆಳೆಸ್ಬಿಡ್ತೀವಿ. ಅದರಿಂದ ನಾವು ಮುಳುಗಿ ಹೋಗ್ಬಿಡ್ತೀವಿ. ಹಂಗ ಆಗ್ಬಾರ್ದು. ಯಾವ ಸಣ್ಣ ವ್ಯಕ್ತಿಗಳನ್ನಾಗ್ಲಿ, ಸಣ್ಣ ವಿಚಾರಗಳನ್ನಾಗ್ಲಿ, ಸಣ್ಣ ವಿಷಯಗಳಾಗ್ಲಿ ಉತ್ತಮವಾಗಿದ್ವು ಅಂದ್ರೆ ಅವುಗಳನ್ನ ನಾವು ಗೌರವಿಸ್ಬೇಕು, ಬೆಳೆಸ್ಬೇಕು. ನಮ್ಮ ಸುತ್ತಮುತ್ತಲು ನಾವು ಅಂತ ಅನೇಕ ವ್ಯಕ್ತಿಗಳನ್ನ ನೋಡ್ತೀವಿ. ನಮ್ಮೊಳಗಿಂದ ಈಗ ನಮ್ಮ ಸುತ್ತಮುತ್ತಲು ನೋಡ್ಬೇಕು. ನಮ್ ನೋಡಿದಾಗ ನಾವು ಅವರನ್ನ ಗೌರವಿಸ್ಪಾಸ್ ಆಗದೇವು ಅಂತಂದ್ರ ಮುಂದೊಂದಿನ ಅವರು ಕೂಡ ನಮ್ಮಿಂದ ಬೆಳೆದಿರ್ತದೆ, ಸಮಾಜಕ್ಕೆ ಉಪಕಾರಿಯಾಗಿರ್ತದ. ಯಾವುದೋ ಒಂದು ಒಳ್ಳೆ ಕೆಲಸ ಶುರು ಮಾಡಿರ್ತೀವಿ, ಸಣ್ಣದೇ ಶುರು ಮಾಡಬೇಕು, ಸಣ್ಣದೇ ಹಾಕೋದು, ಸಣ್ಣದೇ ಅದು ಶುರು ಮಾಡಿರ್ತೀವಿ, ಮುಂದೊಂದು ದಿನ ಅದು ಬೃಹತ್ತಾಗಿ ಬೆಳೀತದ. ಸಾಧ್ಯತೆಗಳು ಸಾಕಷ್ಟವ ಇಲ್ಲಿ. ಆ ಸಾಧ್ಯತೆಗಳನ್ನ, ಸಂಭವನೀಯತೆಗಳನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ನಾವು ಅಲಕ್ಷ್ಯ ಮಾಡ ಏ ಇದೇನ್ ಸಣ್ಣದ ಬಿಡು ಅಂತ ಬಿಟ್ಬಿಡ್ತೀವಿ. ದೊಡ್ಡ ದೊಡ್ಡ ಅವಕಾಶಕ್ಕಾಗಿ ಕಾಯ್ಕೊಂಡು ಕುಂದಿರ್ತೀವಿ. ದೊಡ್ಡ ಅವಕಾಶಗಳು ಎಂದೂ ಯಾವಾಗೂ ಬರಲ್ಲ, ಬರೋದ್ ಸಣ್ಣ ಅವಕಾಶಗಳೇ ಬರ್ತಾವ. ಅವುಗಳನ್ನ ದೊಡ್ಡದಾಗಿ ಬೆಳೆಸ್ಬೇಕಾಗಿತ್ ನಾವು. ಎಲ್ಲರಿಗೂ ಭಗವಂತ ಸಮಾನವಾದ ಅವಕಾಶಗಳನ್ನು ಕೊಟ್ಟಾನ, ಸಮಾನವಾದ ಸಮಯ ಕೊಟ್ಟಾನ, ಸಮಾನವಾದ ಜೀವನ ಕೊಟ್ಟಾನ. ನಮ್ಗೆ ಏರುಪೇರು ಕಾಣ್ತಿರ್ತು. ಆದ್ರೆ ಯಾರ ಜೀವನದಾಗ ಯಾವ ಸಂದರ್ಭದಲ್ಲಿ ಏರುಪೇರು ಆಗ್ತದ ನಾವು ಸಂಪೂರ್ಣ ಜೀವನವನ್ನ ನಾವು ಗಮನಿಸಿದಾಗ, ಎಲ್ಲರದ್ದು ಸಂಪೂರ್ಣ ಜೀವನ ಗಮನಿಸಿದಾಗ ಎಲ್ಲರಿಗೆ ಸಮಾನವಾದ ಅವಕಾಶ ಸಿಕ್ಕವ, ಸಮಾನವಾದ ಸಮಯ ಸಿಕ್ಕದ. ದಿನದ ಇಪ್ಪತ್ನಾಲ್ಕು ತಾಸು ಯಾರಿಗೆ ಹೆಚ್ಚಿಲ್ಲ ಕಡಿಮೆ ಇಲ್ಲ. ಆದ್ರೆ ನಾಲ್ಕು ದಿನ ಹೆಚ್ಚಿಗೆ ಬದುಕ್ಬೋದು, ನಾಲ್ಕು ದಿನ ಕಡೆಗೆ ಬದುಕ್ಬೋದು ಅಷ್ಟೇ. ಅದು ಬಿಟ್ರೆ ಮತ್ತೆ ವ್ಯತ್ಯಾಸ ಏನಿಲ್ಲ ಅಲ್ಲಿ. ಎಲ್ಲರಿಗೂ ಅದೇ ದಿನಗಳದಾವ. ಅವಕಾಶಗಳು ಕೆಲವೊಬ್ರು ಜಲ್ದಿ ಸಿಗ್ತಾವ, ಕೆಲವೊಬ್ಬರು ತಡ ಸಿಗ್ತಾವ.
ಅದನ್ನ ತಾಳ್ಮೆಯಿಂದ ನಾವು ಗ್ರಹಿಸಬೇಕು. ಸಿಕ್ಕಂತ ಅವಕಾಶಗಳನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಬೇಕು. ಮತ್ತು ಯಾವುದೇ ಸಣ್ಣ ವಿಚಾರ ಅಂತೇಳಿ ನಿರ್ಲಕ್ಷ್ಯ ಮಾಡೋದು ಸಲ್ಲದು. ನಿರ್ಲಕ್ಷ್ಯ ಎಂದೋಕ್ ಮಾಡಬೇಕು ಅಂತ ನಾವು ಯಾವ ಕೆಟ್ಟ ವಿಚಾರಗಳಿರ್ತಾವ, ಕೆಟ್ಟ ವ್ಯಕ್ತಿಗಳಿರ್ತಾವ, ಕೆಟ್ಟ ವಸ್ತುಗಳಿರ್ತಾವ, ಅಂಥವುಗಳು ಸಣ್ಣದಾಗೆ ಬಂದು ಸೇರ್ಬೋದು ನಮ್ಮ ಹತ್ರ. ಮೊದ್ಮೊದ್ಲು ಸೊಸಲ್ತೆ ಬರ್ತಾವ ನೋಡ್ರಿ. ದುಶ್ಚಟಗಳನ್ನ ನಾವು ಕಲಿಬೇಕಿದ್ರೆ ಮೊದಲು ಸೊಸೊತೆ ಸೊಸೊತೆ ನಂತರ ಅದು ಬೆಳೆದ ತಪ್ಪದ, ಅದಕ್ಕೆ ನಾವು ಬಲಿಯಾಗಿಬಿಡ್ತೀವಿ. ಹಡಗಿನ ರಂಧ್ರದಂತೆ, ಬೆಂಕಿಯ ಕಿಡಿಯಂತೆ ಅವು ನಮ್ಮನ್ನು ಸುಟ್ಟು ಬಿಡ್ತಾವ. ಹಂಗ ಆಗ್ಬಾರ್ದು. ಸಣ್ಣದಿದ್ದಂಗೆ ಅದನ್ನ ನಾವು ನಿರ್ಲಕ್ಷ್ಯ ಮಾಡಿ ಅದನ್ನ ದೂರ ಮಾಡಿ ಅದರಿಂದ ನಾವು ದೂರ ಇರ್ಬೇಕು, ಸುರಕ್ಷಿತವಾಗಿರೋದು. ಈಗ ಒಂದು ಬೆಟ್ಟ ಆಗ್ಬೇಕಾದ್ರೆ ಸಣ್ಣಗೊಂದು ಕಣ ಕಣನೇ ಸೇರಿಕೊಂಡು ಬೆಟ್ಟ ಆಗ್ತದೆ. ಒಂದು ನದಿ ಆಗ್ಬೇಕಾದ್ರೆ ಮಳೆಯ ಒಂದು ಹನಿ ಹನಿಯಿಂದ ಸೇರ್ಕೊಂಡು ನದಿ ಆಗ್ತದೆ. ಒಮ್ಮೆಲೆಗೆ ನದಿ ಆಗಲ್ಲ ಅದು. ಸಣ್ಣದೊಂದು ಉದ್ಭವ ಆಗಿರ್ತದೆ ಎಲ್ಲೋ ಸಣ್ಣದೊಂದು ಜರಿ. ಅದು ಸರಿಯಾಗಿ ಒಂದು ಕೊಡನು ತುಂಬಕ್ಕಾಗದ ಆ ಸಂದರ್ಭದಾಗ. ಆದ್ರೆ ಅದು ಮುಂದೆ ಬೆಳೀತಾ ಬೆಳೀತಾ ಪಯಣ ಸಾಗ್ತಾ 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 ಬೃಹತ್ತಾಗಿ ಸಾಗರದೊಂದಿಗೆ ಸೇರಿ ಬೃಹತ್ ಮಹಾನ್ ಆಗ್ಬಿಡ್ತದವ. ಹಂಗ ನಮಗೂ ಬಂದಂತ ಅವಕಾಶಗಳನ್ನು ನಾವು ಯಾವುದು ಅಲಕ್ಷ್ಯ ಮಾಡದೆ ಅದನ್ನ ಬೆಳೆಸ್ತಾ ಹೋಗ್ಬೇಕು, ಒಳ್ಳೇದತ್ತ. ಧನ್ಯವಾದಗಳು.